Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಎರಡು ಸಾಲುಗಳನ್ನು ಹೇಳುತ್ತಾ ಈ ದಿನದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಹಿಂದೆ ಎಷ್ಟೋ ಒಂದು ಕಹಿ ಘಟನೆಗಳನ್ನು ನಡೆದೇ ನಡೆದಿರುತ್ತೆ. ಆ ಘಟನೆಗಳನ್ನೆಲ್ಲ ಮರೆಯೋಕ್ಕಾಗುತ್ತೆ ಅಂತ ನಾನಂತೂ ಹೇಳಲ್ಲ, ಆದರೆ ಅದನ್ನೇ ನೆನೆಸ್ಕೊಳ್ಳುತ್ತಾ ಈ ಕ್ಷಣವನ್ನು ಮಾತ್ರ ನಾವು ಹಾಳು ಮಾಡ್ಕೊಳ್ಳೋದು ಬೇಡ. ಸೊ ಪಾಸ್ಟ್ is past ಅಂತ ಮುಂದೆ ನಮ್ಮ ಬ್ರೈಟ್ ಫ್ಯೂಚರ್ ಬಗ್ಗೆ ನಾವು ಖಂಡಿತ ಯೋಚನೆ ಮಾಡಿಕೊಂಡು ನಮ್ಮ ದಿನಾನ ಪ್ರತಿನಿತ್ಯನೂ ಸಹ ಬ್ರೈಟ್ ಮಾಡ್ಕೊಳ್ಳೋಣ ಅಂತ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾರ್ಮಲ್ ನನ್ನ ಡೇ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂತ ಸೊ ನಾನು ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾರ್ಮಲ್ ಮನೆ ಕ್ಲೀನಿಂಗ್, ಸೊ ಫ್ರೆಶ್ ಆಗೋದು ಮತ್ತು ದೇವರಿಗೆ ಕೈ ಮುಗಿದು ದೀಪ ಅಂಟಿಸೋ ಮೂಲಕ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿ ನಾನು ಕಾಲೇಜ್ಗೆ ಹೊರಡೋದು. ಸೊ ಈ ದಿನದ ಬ್ಲಾಗಲ್ಲೂ ಸಹ ನನ್ನ ಪ್ರತಿನಿತ್ಯದಂತೆ ದೇವ್ರ ಪೂಜೆ ಎಲ್ಲ ಮುಗಿಸಿ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ದಿನ ಕುಕ್ಕಿಂಗ್ ಬಂದು ರೈಸ್ ಮಾಡಿಬಿಟ್ಟು ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲರೂ ಮನೇಲಿ ಮಾಡೋದೇ, ನಾನೇನು ಸಪ್ರೇಟಾಗಿ ಮಾಡ್ತಿಲ್ಲ. ನಾರ್ಮಲ್ ಬೇಗ ಆಗಬೇಕು, ತಿಂಡಿ ತಿನ್ನಬೇಕು ಅಷ್ಟೇ. ಸೊ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಒಣಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ನಮ್ಮ ಮನೇಲಂತೂ ಖಾರ ಕಡಿಮೆನೇ ತಿನ್ನೋದು. ಒಂದು ಒಂದು ಚಿಟಿಕೆಯಷ್ಟು ಅರಶಿನ ಹಾಕ್ಕೊಂಡು ಒಂದು ಮೂರು ಟೊಮೆಟೊ ಅಷ್ಟು ಕಟ್ ಮಾಡಿಕೊಂಡು ಹಾಕ್ಕೊಂಡೆ. ಸೊ ಅದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬೇಯೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಇರಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಧನಿಯಾ ಪೌಡ್ರ್, ಒಂದು ಸ್ವಲ್ಪ ಗರಂ ಮಸಾಲೆ, ಒಂದೊಂದು ಸ್ಪ್ ಒಂದೊಂದು ಅರ್ಧ ಅರ್ಧ ಸ್ಪೂನ್ ಅಷ್ಟೇ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಲಾಸ್ಟ್ ಫಿನಿಶಿಂಗ್ಗೆ ಕೊತ್ತಂಬರಿ ಹಾಕಿ ಸೊ ಫೈನಲಿ ಟೊಮೆಟೊ ಗೊಜ್ಜು ರೆಡಿ ಆಗಿದೆ. ಟೊಮೆಟೊ ಗೊಜ್ಜನ್ನ ರೈಸ್ ಜೊತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಜೊತೆಗೆ ಮಾವಿನಹಣ್ಣು ಸ್ನ್ಯಾಕ್ಸ್ ಜೊತೆ ಬ್ರೇಕ್ಫಾಸ್ಟ್ನ ಕಂಪ್ಲೀಟ್ ಮಾಡಿಕೊಂಡು ಕಾಲೇಜ್ಗೆ ಹೋಗೋಣ ಅಂತ ಮನೆ ಬಿಟ್ಟೆ. ಈ
ಈ ದಿನ ನಾನು ಕಾಲೇಜ್ಗೆ ಹೋಗೋದಕ್ಕೆ ಮೊದಲು ದಕ್ಷಿಣಾಮೂರ್ತಿಯವರ ಸ್ವಾಮಿಯ ದೇವಾಲಯದ ದರ್ಶನವನ್ನು ಮಾಡಿಕೊಂಡು ನಾನು ನನ್ನ ಪ್ರಯಾಣನ ಶುರು ಮಾಡಿದೆ. ನೋಡಿ, ನನ್ನ ಜೊತೆ ನಿಮಗೂ ಸಹ ದಕ್ಷಿಣಾಮೂರ್ತಿಯವರ ಸ್ವಾಮಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಈ ಒಂದು ದೇವಸ್ಥಾನದ ಐತಿಹಾಸಿಕ ಚರಿತ್ರೆ ಹೇಳೋದಾದರೆ, ಕೋಲಾರಮ್ಮ ತಾಯಿಯನ್ನು ಕೋಲಾರದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪರಶುರಾಮರು ಕೋಲಾರದ ಕೆರೆ ಕಟ್ಟೆಯ ಮೇಲೆ ಬಂದು ನೆಲೆಸಿದ್ದಾರೆ ಎಂಬುದು ಈ ಒಂದು ದೇವಸ್ಥಾನದ ಹಿನ್ನೆಲೆಯಾಗಿದೆ. ಮತ್ತು ಪರಶುರಾಮರ ದೇವಸ್ಥಾನ ಆದ ನಂತರ ಒಂದು ನಾಲ್ಕೈದು ವರ್ಷಗಳ ಹಿಂದೆ ಈ ದೇವಸ್ಥಾನದಲ್ಲಿ ದಕ್ಷಿಣಾಮೂರ್ತಿ ಸ್ವಾಮಿಯವರನ್ನು ಸ್ಥಾಪನೆ ಮಾಡಿ ಗಣೇಶ ದೇವರನ್ನು ಸಹ ಸ್ಥಾಪನೆ ಮಾಡುವ ಮೂಲಕ ಈ ದೇವಸ್ಥಾನ ಪ್ರಸಿದ್ಧಿ ಪಡೆದಿದೆ.
ಜಾತಕದ ದೋಷಕ್ಕೆ ಇನ್ನೂ ಹಲವಾರು ಭಕ್ತಾದಿಗಳು ಈ ದೇವಸ್ಥಾನದಲ್ಲಿ ನಲವತ್ತೆಂಟು ವಾರ, ಇಪ್ಪತ್ತೆಂಟು ವಾರ ಅಖಂಡವನ್ನು ಅಂಟಿಸುವ ಮೂಲಕನೂ ಸಹ ತಮ್ಮ ದೋಷವನ್ನು ಪರಿಹಾರ ಮಾಡುವುದು ಇಲ್ಲಿ ರೂಢಿಯಲ್ಲಿದೆ.
ಇನ್ನು ಕೆಲವು ಭಕ್ತಾದಿಗಳು ತಮ್ಮ ಜಾತಕದ ದೋಷ ತೀರೋದಕ್ಕೋಸ್ಕರ ದಕ್ಷಿಣಾಮೂರ್ತಿ ಸ್ವಾಮಿಯವರಿಗೆ ಕಡಲೆ ಹಾರವನ್ನು ಸಮರ್ಪಿಸುವುದು ಸಹ ಇಲ್ಲಿ ರೂಢಿಯಲ್ಲಿದೆ.
ಇದು ನಮ್ಮ ಕೋಲಾರದ ಕೆರೆಯ ಬಳಿ ಇರುವ ದಕ್ಷಿಣಾಮೂರ್ತಿ ಸ್ವಾಮಿಯ ಇತಿಹಾಸವಾಗಿದೆ. ನಾನು ಈ ದಾರಿನಲ್ಲಿ ಯಾವಾಗಲೇ ಬರಬೇಕಾದ್ರೂ ದಕ್ಷಿಣಾಮೂರ್ತಿ ಸ್ವಾಮಿಯ ದರ್ಶನವನ್ನು ಪಡೆದೇ ಹೋಗ್ತೀನಿ. ಸೊ ಇಲ್ಲಿ ಕಡಲೆ ಪ್ರಸಾದವನ್ನು ಕೊಡ್ತಾರೆ, ಅದಂತೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ನನ್ನ ಜೊತೆ ನಿಮಗೂ ಸಹ ದಕ್ಷಿಣಾಮೂರ್ತಿ ಸ್ವಾಮಿಯ ದರ್ಶನದ ಜೊತೆಯಲ್ಲಿ ಆರತಿಯನ್ನು ಸಹ ಪಡೆಯೋಣ. ಈ ರೀತಿ ದಕ್ಷಿಣಾಮೂರ್ತಿಯ ಒಂದು ದರ್ಶನವನ್ನು ಪಡೆದ ನಂತರ ನಾನು ಕಾಲೇಜ್ಗೆ ಹೊರಡ್ತಾ ಇದ್ದೀನಿ. ಸೊ ಯಾರೆಲ್ಲ ಕೋಲಾರದಲ್ಲಿ ಕಟ್ಟೆಯ ಬಳಿ ಇರುವಂತಹ ದಕ್ಷಿಣಾಮೂರ್ತಿಯ ಸ್ವಾಮಿಯ ದೇವಸ್ಥಾನಕ್ಕೆ ಇದುವರೆಗೂ ಬಂದಿಲ್ಲ, ಸೊ ಮಿಸ್ ಮಾಡದೆ ಈ ಒಂದು ದೇಗುಲಕ್ಕೆ ವಿಸಿಟ್ ಮಾಡಿ. ಈ ದಿನ ಕಾಲೇಜನ್ನ ನಾನು ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಆಗ್ತಾಯಿದ್ದೀನಿ. ಸೊ ಮತ್ತೆ ರಿಟರ್ನ್ ಆಗಬೇಕಂದ್ರೆ ಅಂತೂ ಫುಲ್ಲು ಮಳೆ ಇತ್ತು. ಇನ್ನೇನು ಆ ಮಳೆನಲ್ಲಂತೂ ಒಂದು ಐದು ನಿಮಿಷ ಬಸ್ಗೋಸ್ಕರ ವೆಯ್ಟ್. ನಾನು ಆಲ್ಮೋಸ್ಟು ಬಸ್ ಸ್ಟ್ಯಾಂಡ್ ರೀಚ್ ಆಗಿದ ತಕ್ಷಣ ಟೆನ್ ಮಿನಿಟ್ಸ್ಗೆ ಬಸ್ ಬಂದುಬಿಡ್ತು. ಬಟ್ ಅಷ್ಟರೊಳಗಡೆ ಫುಲ್ಲು ಮಳೆ ಇದ್ದಿದ್ದರಿಂದ ಅಲ್ಲೆಲ್ಲೂ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ತುಂಬಾ ನೆಂದೋಗ್ಬಿಟ್ಟಿದ್ದೆ. ಹಂಗೂ ಹಿಂಗೂ ಅಂತೂ ನೆಂದಿದ್ದು ನನಗೆ ಬೇಜಾರಿಲ್ಲ, ಹತ್ತೋವಾಗಂತೂ ಫುಲ್ಲು ರಶ್ ಇತ್ತು. ಹಂಗೋ ಹಿಂಗೋ ಹತ್ತಿದ್ದಕ್ಕೂ ಸಾರ್ಥಕ ಆಯಿತು. ಹೆಂಗೋ ಹತ್ತಿದ್ದಕ್ಕೆ ಅವ್ರು ಯಾರೋ ಫುಲ್ ನಾನು ನೆಂದೋಗ್ಬಿಟ್ಟಿದ್ದೀನಿ ಅಂತ ಪಾಪ ಒಬ್ಬ ಯಮ್ಮ ಒಂದು ಸೀಟ್ ಕೊಟ್ಟರು. ಸೊ ಅಲ್ಲಂತೂ ಕೂತ್ಕೊಂಡೆ. ಕೂತ್ಕೊಂಡು ಹಾಗೂ ಹಿಂಗೂ ಅನ್ನೋಷ್ಟ್ರೊಡನೆ ಕೋಲಾರ ರೀಚ್ ಆಗಿಬಿಟ್ಟೆ. ಸೊ ನಮ್ಮ ಕೋಲಾರಾಗೆ ನಾನು ಮತ್ತೆ ರಿಟರ್ನ್ ಆದಮೇಲೆ ಒಂದು ಸ್ವಲ್ಪ ಈವ್ನಿಂಗು ನಮ್ಮ ಹಸ್ಬೆಂಡ್ ಜೊತೆ ಸ್ವಲ್ಪ ಅದು ಇದು ತೊಗೊಳೋದೆಲ್ಲ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಮನೆಗೆ ರಿಟರ್ನ್ ಹೋಗಬೇಕಾದ್ರೆ ನಮ್ಮ ಕೋಲಾರಲ್ಲಿ ಎಮ್ ಜಿ ರೋಡಲ್ಲಿ ಒಂದು ಸೈಡ್ ಸ್ಟ್ರೀಟ್ಸಲ್ಲಿ ಇಲ್ಲಿ ಜಿಲೇಬಿ ಮತ್ತು ಚಕೋರಿನ ಹಾಕ್ತಾರೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಮಳೆನಲ್ಲಿ ನೆಂದು ಸೊ ಮಾರ್ನಿಂಗಿಂದ ಫುಲ್ ಟಯರ್ಡ್ ಆಗಿತ್ತು. ಜಿಲೇಬಿ ತಿನ್ನೋಷ್ಟ್ರೊಳಗಡೆ ಅಂತೂ ಸ್ಟ್ರಾಂಗ್ ಆಗಿಬಿಟ್ಟೆ. ಸೊ ನೆಕ್ಸ್ಟ್ ಮನೆಗೆ ಹೋಗಬೇಕಾದ್ರೆ ನೋಡಿ, ನಮ್ಮ ಕೋಲಾರದ ಬೀದಿ ಬೀದಿಗಳಲ್ಲೂ ಸಹ ಹೂವಿನ ಕರ್ಗ ಇರೋದ್ರಿಂದ ತುಂಬ ಚೆನ್ನಾಗಿ ಲೈಟ್ಸ್ ಎಲ್ಲ ಡೆಕೋರೇಷನ್ ಮಾಡಿದರು. ನೋಡಿ, ಅಂದವಾದ ಲೈಟ್ಸಿಂದ ನಮ್ಮ ಕೋಲಾರ ನಗರ ಪಳಪಳ ಅಂತ ಹೊಳಿತಾ ಇದೆ.
ನಮ್ಮ ಕೋಲಾರದ ಅಂದನ ನೋಡ್ತಾ ನೋಡ್ತಾ ಇದ್ದಂಗೆ ಮನೆ ರೀಚ್ ಆಯಿತು, ಮನೆ ತಲುಪಿದೆ. ಸೊ ಇನ್ನಷ್ಟು ವೀಡಿಯೋಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.